Karunada Ratna ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ಜಮಖಂಡಿ ನಗರದ ರಮಾನಿವಾಸ ಪ್ರವಾಸಿ ಮಂದಿರದಲ್ಲಿ ಡಿಎಸ್ಎಸ್ ಅಂಬೇಡ್ಕರ್ ವಾದ ಸಂಘಟನೆಯ ತಾಲೂಕಾ ಸಮಿತಿ ಆಯ್ಕೆಯನ್ನು ಮಾಡಲಾಯಿತು. ಜಮಖಂಡಿ ತಾಲೂಕಾ ಹಾಗೂ ಗ್ರಾಮೀಣ ಮಟ್ಟದ ನೂತನ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಲಾಗಿದೆ ಎಂದು ಬೆಳಗಾವಿ ವಿಭಾಗೀಯ ಸಂಚಾಲಕ ಸಂಜೀವ್ ಕುಮಾರ್ ಕಂಬಾಗಿ ಅವರು ತಿಳಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಬೆಳಗಾವಿ ವಿಭಾಗೀಯ ಸಂಚಾಲಕ ಸಂಗಮೇಶ್ ಕಾಂಬ್ಳೆ, ರಾಜ್ಯ ಮಹಿಳಾ ಸಂಘಟನಾ ಸಂಚಾಲಕಿ ಪ್ರತಿಭಾ ಹೊಸಮಣಿ, ವಿಜಯಪುರ ಜಿಲ್ಲಾ ಮಹಿಳಾ ಸಂಘಟನಾ ಸಂಚಾಲಕಿ ಸವಿತಾ ವಗರೆ, ಬಾಗಲಕೋಟೆ ಜಿಲ್ಲಾ ಸಂಚಾಲಕ ಯುವರಾಜ್ ಬಂಡಿ ಸೇರಿದಂತೆ ಡಿಎಸ್ಎಸ್ ಅಂಬೇಡ್ಕರ್ ವಾದ ನೂತನ ಪದಾಧಿಕಾರಿಗಳು ಹಾಗೂ ಸದಸ್ಯರು ಉಪಸ್ಥಿತರಿದ್ದರು. ವರದಿ ರವಿ ದೊಡ್ಮಣಿ, ಕರುನಾಡ ರತ್ನ ನ್ಯೂಸ್, ಜಮಖಂಡಿ.
ಮತ್ತು ಜಮಖಂಡಿಯ ರಮಾ ನಿವಾಸ ಪ್ರವಾಸಿ ಮಂದಿರದಲ್ಲಿ ಜಮಖಂಡಿ ತಾಲೂಕಿನ ಆ, ಪದಾಧಿಕಾರಿಗಳ ಪದಗ್ರಹಣ ಸಮಾರಂಭ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಆ, ಅಣ್ಣ ಮಾವಳ್ಳಿ ಶಂಕರ್ ಅವರ ನೇತೃತ್ವದಲ್ಲಿ ಇಡೀ ರಾಜ್ಯದಲ್ಲಿ ಇವತ್ತೇನಪ್ಪ ಅಂತಂದ್ರೆ ದಲಿತರ ಪರವಾಗಿ, ಬಡವರ ಪರವಾಗಿ, ಹಿಂದುಳಿದವರ ಪರವಾಗಿ ಕೆಲಸ ಮಾಡುವಂಥ ಒಂದು ಸಂಘಟನೆಯಾಗಿದ್ದು, ಇಡೀ ರಾಜ್ಯದಲ್ಲಿ ಯಾವುದೇ ಥರ ದೌರ್ಜನ್ಯ ದಬ್ಬಾಳಿಕೆಗಳಾದ್ರೆ ಮೊದಲ ಪ್ರಥಮವಾಗಿ ಧ್ವನಿ ಎತ್ತೋದು ಯಾವುದಪ್ಪ ಅಂದ್ರೆ ಅದು ಅಂಬೇಡ್ಕರ್ ವಾದ ಸಂಘಟನೆ ಆಗಿದೆ. ಅದೇ ರೀತಿ ನಾವು ಕೂಡ ಬಾಗಲಕೋಟೆ ಜಿಲ್ಲಾ ಸಂಚಾಲಕನಾಗಿ ಬಾಗಲಕೋಟೆ ಜಿಲ್ಲೆಯಲ್ಲಿ ಯಾವಾಗ ಯಾವಾಗ ದಲಿತರ ಮೇಲೆ ದೌರ್ಜನ್ಯಗಳಾಗ್ತಾವ, ಆ ಥರ ಎಲ್ಲ ದೌರ್ಜನ್ಯಗಳ ಖಂಡಿಸೋದು, ಅನ್ಯಾಯವಾದವರಿಗೆ ನ್ಯಾಯವನ್ನು ಕೊಡಿಸುವಂಥ ನಿಟ್ಟಿನಲ್ಲಿ ಕೆಲಸವನ್ನು ಮಾಡ್ಕೋತಾ ಬಂದಿದ್ದೀವಿ. ಮತ್ತು ಸಂವಿಧಾನ ಬಗ್ಗೆ ಜಾಗೃತಿಯನ್ನು ಮೂಡಿಸುವಂಥ ಕೆಲಸ ಆಗಿರ್ಬೋದು, ಮತ್ತು ಯಾವ ಸರ್ಕಾರಗಳು ಜನಪರ ಯೋಜನೆಗಳನ್ನ ತರದೇ ಜನರ ವಿರೋಧಿ ಯೋಜನೆಗಳ ತಂದಾಗ ಅದನ್ನು ಖಂಡಿಸುವಂಥದ್ದಾಗಿರ್ಬೋದು, ಅಥವಾ ಇಲ್ಲಿ ಇರ್ತಕ್ಕಂಥ ದಲಿತರ ಸ್ಥಿತಿಗತಿ ಯಾವ ರೀತಿ ಇದೆ ಅಂತಕ್ಕಂಥದ್ದನ್ನು ಜಿಲ್ಲಾಡಳಿತಕ್ಕೆ ಮತ್ತು ಸರ್ಕಾರಕ್ಕೆ ವರದಿಯನ್ನು ಕೊಡುವಂಥ ಇಂಥ ನಾನಾ ಅನೇಕ ಕೆಲಸಗಳನ್ನ ಮಾಡುವ ಮೂಲಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಬಾಗಲಕೋಟೆ ಜಿಲ್ಲೆಯಲ್ಲಿ ಕೆಲಸವನ್ನು ಮಾಡ್ತಾ ಇದೆ. ಅದೇ ರೀತಿಯಾಗಿ ಇವತ್ತು ನಾವು ಆ, ಜಮಖಂಡಿ ತಾಲೂಕು ಸಮಿತಿಯನ್ನು ಏನಪ್ಪಾ ಅಂದ್ರೆ ಎಲ್ಲರೂ ಅವಿರೋಧವಾಗಿ ಸರ್ವಾನುಮತದಿಂದ ಆಯ್ಕೆ ಮಾಡಲಾಗಿದೆ. ಸಂಜು ಕಡ್ಕೋಳ್ ಇವರನ್ನು ಆ, ತಾಲೂಕು ಸಂಚಾಲಕರನ್ನಾಗಿ ನೇಮಕ ಮಾಡಿದ್ದೇವೆ. ಜಮಖಂಡಿಯ ಶುಭಸು ಶಿಂಗೆ, ಭಗವಂತ್ ಪಡಸಾಲಿ, ದಶರಥ್ ಮಾದರ್, ಪ್ರವೀಣ್ ಹಳಂಗಳಿ, ವಿಜಯ್ ಭಜಂತ್ರಿ, ಬಾಬು ಗಸ್ತಿ ಅವರ ಇವ್ರನ್ನೆಲ್ಲ ನಾವು ರಾ- ತಾಲೂಕು ಸಂಘಟನಾ ಸಂಚಾಲಕರನ್ನಾಗಿ ಆಯ್ಕೆ ಮಾಡಿದ್ದೇವೆ. ಮತ್ತು ರಾಜು ಲೋಖಂಡೆ ಅವರನ್ನು ಜಿಲ್ಲಾ ಸಮಿತಿಯ ಸದಸ್ಯರನ್ನಾಗಿ ಆಯ್ಕೆ ಮಾಡಿದ್ದೇವೆ. ಅದೇ ರೀತಿಯಾಗಿ ನಗರದಲ್ಲಿ ಆ, ವಿಶ್ವನಾಥ್ ಲಗಳಿ ಇವ್ರನ್ನ ನಗರ ಘಟಕ ಸಂಚಾಲಕರನ್ನ ಆಯ್ಕೆ ಮಾಡಲಾಗಿದೆ. ಇವರೆಲ್ಲರೂ ಕೂಡಿ ತಾಲೂಕು ಸಮಿತಿಯವರು ಈ ಸಂಜು ಕಡ್ಕೋಳ್ ಅವರ ನೇತೃತ್ವದಲ್ಲಿ ಮತ್ತು ನಮ್ಮ ಸಂಗಮೇಶನ ಕಾಂಬ್ಳೆಯವರಾಗಿರ್ಬೋದು ಅವರನ್ನ ಒಂದು ನೇತೃತ್ವದಲ್ಲಿ ಜಿಲ್ಲಾ ಸಮಿತಿಯ ಮಾರ್ಗದರ್ಶನದಲ್ಲಿ ನಾಳೆಯಿಂದ ಅಥವಾ ಇವತ್ತಿನಿಂದ ನಮ್ಮ ಸಂಘಟನೆ ಏನಪ್ಪಾ ಅಂತಂದ್ರೆ ಇಡೀ ಬ ಜಮಖಂಡಿ ತಾಲೂಕಿನಲ್ಲಿ ಎಲ್ಲ ಹಳ್ಳಿಗಳಲ್ಲಿ ಸಂಚಾರ ಮಾಡೋ ಮೂಲಕ ದಲಿತರ ಸ್ಥಿತಿಗತಿ ಯಾವ ರೀತಿ ಇದೆ ಮತ್ತು ದಲಿತರ ಮೇಲೆ ನಡೀತಿರ್ತಕ್ಕಂಥ ದೌರ್ಜನ್ಯಗಳನ್ನ ವಿರೋಧ ಮಾಡುವುದಾಗಿರ್ಬೋದು ಅಥವಾ ದಲಿತರ ಪರವಾಗಿರ್ತಕ್ಕಂಥ ಯೋಜನೆಗಳನ್ನ ಸರಿಯಾಗಿ ಮುಟ್ಟೇದೇ ಇಲ್ಲ ಅಂತಕ್ಕಂಥದ್ದು ಒಂದು ಏನಪ್ಪಾ ಅಂದ್ರೆ ಮಾನಿಟರಿಂಗ್ ಮಾಡುವಂಥ ಕೆಲಸವನ್ನ ಇವತ್ತು ತಾಲೂಕು ಸಮಿತಿ ಈ ಒಂದು ಜಿಲ್ಲಾ ಸಮಿತಿಯ ಮಾರ್ಗದರ್ಶನ ಮಾಡಲಿದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ತಮ್ಮ ತಿಳಿಸ್ಲಿಕ್ಕೆ ಬಯಸ್ತೇನೆ.
ಇಂದು ಕರ್ನಾಟಕದಲ್ಲಿ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕಿನ ಒಂದು ಪದಾಧಿಕಾರಿಗಳ ತಾಲೂಕು ಪದಾಧಿಕಾರಿಗಳ ಪದಗ್ರಹಣ ಒಂದು ಕಾರ್ಯಕ್ರಮ ರಮಾ ನಿವಾಸದಲ್ಲಿ ಆಯೋಜನೆ ಮಾಡಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಮಹಿಳಾ ರಾಜ್ಯ ಸಂಘಟನಾ ಸಂಚಾಲಕಿಯಾದ ಪ್ರತಿಭಾ ಹೊಸಮನಿಯವರು ಹಾಗೂ ಮಹಿಳಾ ಜಿಲ್ಲಾ ವಿಜಯಪುರ ಜಿಲ್ಲಾ ಸಂಚಾಲಕಿಯಾದ ಸವಿತಾ ವಗ್ಗರ್ ಅವರು ಹಾಗೂ ಬಾಗಲಕೋಟೆ ಜಿಲ್ಲಾ ಸಂಚಾಲಕರಾದ ಯುವರಾಜ್ ಬಂಡಿ ಅವರು, ಬೆಳಗಾವಿ ವಿಭಾಗೀಯ ಸಂಘಟನಾ ಸಂಚಾಲಕರಾದ ನಮ್ಮ ಸಂಗಮೇಶ್ ಕಾಂಬ್ಳೆ ಅವರು ನೇತೃತ್ವದಲ್ಲಿ ಇವತ್ತು ಆಯೋಜನೆ ಮಾಡಲಾಗಿತ್ತು. ಕರ್ನಾಟಕದಲ್ಲಿ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಸುಮಾರು ದಶಕಗಳಿಂದ ಹೋರಾಟನ ಮಾಡ್ತಾ ಬಂದಿದೆ. ಅಂಬೇಡ್ಕರ್ ವಾದ ಅಂದ್ರೆ ಅಂಬೇಡ್ಕರ್ ವಿಚಾರಗಳನ್ನ ಜನರಿಗೆ ಮುಟ್ಟಿಸುವಂತ ಕೆಲಸ ಅಂಬೇಡ್ಕರ್ ವಾದ ಮಾಡ್ತಾ ಬಂದಿದೆ, ಹಾಗೆ ಮುಂದುವರ್ಸ್ಕೊತಾ ಹೋಗ್ತಾ ಇದೆ. ಹಾಗೇನೆ ಇವತ್ತು ರಾಜ್ಯದಲ್ಲಿ ಮಾವಳ್ಳಿ ಅಣ್ಣ ಮಾವಳ್ಳಿ ಶಂಕರ್ ಅವರ ನೇತೃತ್ವದಲ್ಲಿ ಇವತ್ತು ಅತ್ಯಾಚಾರ, ಕೊಲೆ, ದರೋಡೆ ಮುಂತಾದವುಗಳ ಪರವಾಗಿ ಇವತ್ತು ಅದೇನ ವಿರುದ್ಧ ವಿರೋಧಿಸುವಂತ ಕೆಲಸನ ಅಂಬೇಡ್ಕರ್ ವಾದ ಮಾಡ್ತಾ ಬಂದಿದೆ. ಹಾಗೇನೆ ಇವತ್ತು ರಾಜ್ಯದಲ್ಲಿ ಬಡವರ ಪರವಾಗಿ, ಶೋಷಿತರ ಪರವಾಗಿ, ದಲಿತರ ಪರವಾಗಿ ಇವತ್ತು ಯಾವ್ದಾದ್ರು ಒಂದು ಸಂಘಟನೆ ಐತಪ್ಪ ಅಂತಂದ್ರೆ ಅದು ಕರ್ನಾಟಕದಲ್ಲಿ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಅನ್ನುವಂಥ ಮಾತನ್ನು ಕೂಡ ಇಲ್ಲಿ ನಾವು ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತಾ ಇದ್ದೇವೆ. ಹಾಗೇನೆ ಇವತ್ತು ಏನು ಜಮಖಂಡಿ ತಾಲೂಕು ಪದಾಧಿಕಾರಿಗಳ ಆಯ್ಕೆ ಆಗಿದ್ದೀರಿ, ತಾವು ಪ್ರತಿಯೊಂದು ಹಳ್ಳಿಗಳನ್ನ ತಲುಪಿ ಶೋಷಿತರಿಗೆ, ಬಡವರಿಗೆ, ದೀನದಲಿತರಿಗೆ ಅಲ್ಲಿ ಆಗುತ್ತಿರುವಂಥ ಅನ್ಯಾಯಗಳ ಪ್ರತಿಭಟಿಸುತ್ತಾ ಅವರನ್ನ ಎಚ್ಚರಿಸುತ್ತಾ ಅವ್ರ ಜೊತೆ ನೀವು ಇರ್ತೀರಿ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಕ್ಕೆ ನಾನು ಬಯಸ್ತಾ ಇದ್ದೇನೆ. ಹಾಗೇನೆ ಇವತ್ತು ಸಂಘಟನೆ ಅಂದ್ರೆ ಏನಪ್ಪಾ ಅಂತಂದ್ರೆ ನಮ್ಮ ಹಕ್ಕುಗಳನ್ನ ನಾವು ಪಡೆಯೋಕ್ಕೋಸ್ಕರ ಇವತ್ತು ಸಂಘಟನೆ ಕಟ್ಟಬೇಕಾಗೈತೆ ಎಲ್ಲರೂ. ಇವತ್ತು ದೇಶದಲ್ಲಿ ಏನ್ ನಡೀತಾ ಇದೆಯಪ್ಪ ಅಂದ್ರೆ ಆರ್ ಎಸ್ ಎಸ್ ಮತ್ತು ಬಿಜೆಪಿ ಅವರು ಈ ದೇಶದ ಸಂವಿಧಾನವನ್ನು ಬದಲಾವಣೆ ಮಾಡ್ಲಿಕ್ಕೆ ಹೊಂಟಿದಾರ. ಆ ಅದರ ವಿರುದ್ಧವಾಗಿ ನಾವೇನು ಇವತ್ತು ಅಂಬೇಡ್ಕರ್ ಅವರು ಬರೆದಂತ ಸಂವಿಧಾನ ಪ್ರತಿಯೊಬ್ಬರಿಗೆ ನ್ಯಾಯ ಕೊಡಿಸುವಂಥದ್ದು, ಮಹಿಳೆಯರಿಗಾಗ್ಲಿ, ವಿದ್ಯಾರ್ಥಿಗಳಿಗಾಗ್ಲಿ, ಬಡವರಿಗಾಗ್ಲಿ, ದೀನ ದಲಿತರಿಗಾಗ್ಲಿ ಒಂದು ಸಮಾನತೆಯನ್ನು ಕೊಟ್ಟದ್ದು ಯಾವ್ದಾದ್ರು ಇದ್ರ ಅದು ಡಾಕ್ಟರ್ ಬಾಬಾ ಸಾಹೇಬ್ ಬರೆದಂತ, ಅಂಬೇಡ್ಕರ್ ಅವರು ಬರೆದಂತ ಸಂವಿಧಾನ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ಬೇಕಾಗತ್ತೆ. ಇವತ್ತು ದನಗಳ ಚರ್ಮ ಸುಲ್ದಾನ ಅಂತ ಹೇಳಿ ಕಿಶಿಂದ ಅವ್ರನ್ನ ಕೊಲೆ ಮಾಡುವಂತ ವ್ಯವಸ್ಥೆ ಕಡೆ ಆಗ್ತಾ ಇದೆ. ಇವತ್ತು ಕೈಯಲ್ಲಿ ವಾಚ್ ಕಟ್ಟಾನ ಅಂತ ಹೇಳಿ ಅವನ ಕಗ್ಗೊಲೆ ಮಾಡುವಂತ ಒಂದು ಕೆಲಸ ಆಗ್ತಾ ಇದೆ. ಇವತ್ತು ಮೀಸಿ ಬಿಟ್ಟಾನ ಅಂತ ಅವನು ಸಾಯಿಸ್ತಾ ಇದೆ. ಅಂದ್ರೆ ಇವತ್ತು ಸಂವಿಧಾನ ಜ ಜೀವಂತವಾಗಿ ಐತ ಅನ್ನುವಂಥ ಪ್ರಶ್ನೆ ನಾವು ಇಲ್ಲಿ ಇವತ್ತು ಮಾಡ್ಬೇಕಾಗುತ್ತೆ. ಹಾಗಾಗಿ ಇವತ್ತು ಇಂಟರ್ ಕಾಸ್ಟ್ ಅದರ ಮರ್ಯಾದೆ ಹತ್ಯೆ, ಇಲ್ಲಿ ಹುಬ್ಬಳ್ಳಿಯಲ್ಲಿ ಒಂದು ಮರ್ಯಾದೆ ಹತ್ಯೆ ಆಯ್ತು ಅಂದ್ರೆ ಇವತ್ತು ಇರುವ ಜಾತಿ ವ್ಯವಸ್ಥೆಯನ್ನ ಜಾರಿಯಲ್ಲೇ ಇದೆ. ಹಾಗಾಗಿ ಇವತ್ತು ಯುವಕರೆಲ್ಲ ಜಾಗೃತರಾಗಬೇಕು, ವಾಟ್ಸಪ್ ಫೇಸ್ಬುಕ್ಗಳನ್ನು ಬಿಡಬೇಕು, ಪುಸ್ತಕಗಳನ್ನು ಓದಬೇಕು. ದೀನದಲಿತರಿಗೆ, ದಲಿತರಿಗೆ ಎಲ್ಲ ಒಂದು ವ್ಯವಸ್ಥಿತವಾದ ಅವ್ರಿಗೆ ನ್ಯಾಯ ಕೊಡಿಸೋ ನಿಟ್ಟಿನಲ್ಲಿ ಅಂಬೇಡ್ಕರ್ ವಾದ ಇರ್ತೈತೆ ಅನ್ನುವಂಥ ಮಾತನ್ನ ಹೇಳಿ ಹೇಳಿಕೆ ನಾನು ಬಯಸ್ತಾ ಇದ್ದೇನೆ.